ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಶೀಲಾ. ಇವತ್ತು ದಾಲ್ ಪಾಲಕ್ ಚಿಲ್ಲಿ ಮಾಡೋ ತೋರಿಸ್ತಾ ಇದ್ದೀನಿ. ಕುಕ್ಕರಿಗೆ 2 ಬಟ್ಲು ನೀರು, 1 ಬಟ್ಲು ತೊಗರಿಬೇಳೆ, ಅರ್ಧ ಬಟ್ಲು ಹೆಸರುಬೇಳೆ, 1 ಸ್ಪೂನ್ ತುಪ್ಪ, ಅರ್ಧ ಸ್ಪೂನ್ ಅರಿಶಿನ ಹಾಕಿ 2 ವಿಜಿಲ್ ಹಾಕಿಸಿ ನಂತರ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಸೊಪ್ಪು ಎಲ್ಲ ತೊಳೆದು ಕಟ್ ಮಾಡ್ಕೊಳ್ಳಿ. ಕಡಾಯಿ ಇಟ್ಟು ಅದರಲ್ಲಿ 1 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಇಂಗು ಹಾಕಿ ಚೆನ್ನಾಗಿ ಕೈಯಾಡಿ. ನಂತರ ಉದ್ದುದ್ದು ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಹಾಕಿ ಬಾಡಿಸಿ. ಅದಾದ ನಂತರ ಟೊಮೊಟೊ ಹಾಕಿ ಟೊಮೊಟೊನೂ ಚೆನ್ನಾಗಿ ಬಾಡಿಸಿ ಬಾಡಿಸಿ ಒಂದು ಬಟ್ಲು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಪಾಲಕ್ ಸೊಪ್ಪು ಹೆಚ್ಚಿಗೆ ಇದ್ರೂ ಚೆನ್ನಾಗಿ ಆಗುತ್ತೆ. ಅದನ್ನು ಅದರಲ್ಲಿ ಬೆರೆಯೋವರೆಗೂ ಕೈಯಾಡಿ. ಆಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡಿ. ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ಚೆನ್ನಾಗಿ ಕೈಯಾಡಿಸಿ ಬೆಂದಿರೋ ತೊಗರಿಬೇಳೆ, ಹೆಸರುಬೇಳೆನ ಅದಕ್ಕೆ ಸೇರಿಸಿ ಸೇರಿಸಿ ಕೈಯಾಡ್ತಾ ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೋ, ನಿಮಗೆಷ್ಟು ಬೇಕೋ ನೀರು ಅಷ್ಟು ನೀರು ಹಾಕ್ಕೊಂಡು ಕೈಯಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಗರಂ ಮಸಾಲ 1 ಸ್ಪೂನು, ಅರ್ಧ ಸ್ಪೂನ್ ಮನೇಲಿ ಮಾಡಿದ ಮಸಾಲ ಪೌಡ್ರು, ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಕೈಯಾಡಿ. ಇದಕ್ಕೆ ಸ್ವಲ್ಪ ಮಸಾಲ ಪೌಡ್ರು ಜಾಸ್ತಿ ಹಾಕಿದ್ರೇ ಚೆನ್ನಾಗಿ ಸ್ಟ್ರಾಂಗಾಗಿರಬೇಕು. ಇದು ಹೆಸರೇ ದಾಲ್ ಪಾಲಕ್ ಚಿಲ್ಲಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಇದು ತುಂಬ ರುಚಿಕರವಾಗಿರುತ್ತೆ. ನಂತರ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸಿ. ಅದಾದ ನಂತರ ಸ್ವಲ್ಪ ಕಸೂರಿ ಮೇಥಿ ಹಾಕಿ. ಕಸೂರಿ ಮೇಥಿ ಹಾಕೋದ್ರಿಂದ ತುಂಬ ಘಮ ಬರುತ್ತೆ. ಈಗ dal palak chilli ready. Thank you so much for watching my YouTube channel.